Christmas ಹಬ್ಬಕ್ಕೆ Christmas tree ಮಹತ್ವವೇನು? ಇಲ್ಲಿದೆ ಮಾಹಿತಿ. ವಿಶ್ವದಾದ್ಯಂತ Christmas ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತೆ. ಕ್ರೈಸ್ತ ಧರ್ಮದ ಪ್ರಕಾರ ಈ ದಿನ ಏಸು ಕ್ರಿಸ್ತನ ಜನನ ದಿನವಾಗಿದೆ. ಕ್ರೈಸ್ತ ಸಮುದಾಯದ ಜನ Christmas ಆಚರಿಸುವ ಮೂಲಕ ಪ್ರಭು ಏಸುವಿನ ಜನ್ಮ ದಿನವನ್ನ ಸಂತೋಷದಿಂದ ಆಚರಿಸುತ್ತಾರೆ. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ಏಸು ಕ್ರಿಸ್ತನ ಜನ್ಮದಿನವನ್ನ ಆಚರಿಸಲಾಗುತ್ತೆ. ಈ Christmas ಹಬ್ಬದಲ್ಲಿ Christmas tree ಅಥವಾ Christmas ಮರಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡಲಾಗಿದೆ. Christmas tree ಕುರಿತ ಆಸಕ್ತಿದಾಯಕ ವಿಷಯಗಳು ಹೀಗಿವೆ ನೋಡಿ. Christmas tree ಇತಿಹಾಸ. Christmas ವೃಕ್ಷದ ಬಗ್ಗೆ ಅನೇಕ ರೀತಿಯ ನಂಬಿಕೆಗಳಿವೆ. ಈ ನಂಬಿಕೆಯ ಪ್ರಕಾರ ಇದನ್ನು ಹದಿನಾರನೇ ಶತಮಾನದ ಕ್ರಿಶ್ಚಿಯಾನಿಟಿಯ ಸುಧಾರಕ ಮಾರ್ಟಿನ್ ಲೂಥರ್ ಪ್ರಾರಂಭಿಸಿದನು. ಮಾರ್ಟಿನ್ ಲೂಥರ್ ಡಿಸೆಂಬರ್ ಇಪ್ಪತ್ನಾಲ್ಕರ ಸಾಯಂಕಾಲ ಹಿಮಾವೃತ ಕಾಡಿನ ಮೂಲಕ ನಡೆದುಕೊಂಡು ಹೋಗುತ್ತಿದ್ದಾಗ ಅಲ್ಲಿ ಅವನು ಹಸಿರು ಮರವನ್ನ ನೋಡಿದನು. ಮರದ ಕೊಂಬೆಗಳು ಚಂದ್ರನ ಬೆಳಕಿನಿಂದ ಹೊಳೆಯುತ್ತಿದ್ದವು. ಇದರ ನಂತರ ಮಾರ್ಟಿನ್ ಲೂಥರ್ ತನ್ನ ಮನೆಯಲ್ಲಿ ಈ ಮರ ನೆಟ್ಟನು. ಅದನ್ನು ಸಣ್ಣ ಮೇಣದ ಬತ್ತಿಗಳಿಂದ ಅಲಂಕರಿಸಿದನು. ಇದಾದ ನಂತರ ಕ್ರೈ ಯೇಸು ಕ್ರಿಸ್ತನ ಜನ್ಮದಿನದ ಗೌರವಾರ್ಥವಾಗಿ ಈ ಮರವನ್ನು ಅಲಂಕರಿಸಿದರು ಎನ್ನಲಾಗುತ್ತದೆ. ಅದನ್ನೇ ಮುಂದೆ ಜನರು ಅನುಸರಿಸಿಕೊಂಡು ಬಂದರು ಎನ್ನಲಾಗುತ್ತಿದೆ. Christmas ಟ್ರೀಯ ಮಹತ್ವ. ಪ್ರಾಚೀನ ಕಾಲದಿಂದಲೂ Christmas ಮರವನ್ನು ಜೀವನದ ಅಭಿವೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದನ್ನು ದೇವರು ನೀಡಿದ ದೀರ್ಘಾಯುಷ್ಯದ ಆಶೀರ್ವಾದವಾಗಿ ಪರಿಗಣಿಸಲಾಗಿದೆ. ಇದನ್ನು ಅಲಂಕರಿಸಿರುವುದರಿಂದ ಮನೆಯ ಮಕ್ಕಳ ಆಯಸ್ಸು ಹೆಚ್ಚಿಸುತ್ತದೆ ಎಂದು ನಂಬಲಾಗಿತ್ತು. ಈ ಕಾರಣಕ್ಕಾಗಿ Christmas ಮರವನ್ನ ಪ್ರತಿ ವರ್ಷ Christmas ದಿನದಂದು ಅಲಂಕರಿಸಲು ಪ್ರಾರಂಭಿಸಲಾಗಿದೆ. Christmas tree ವಾಡಿಕೆ ಆರಂಭವಾಗಿದ್ದು ಹೇಗೆ? Christmas ಹಬ್ಬದ ಆಚರಣೆಯ ವೇಳೆ ಬಳಸುವಂತಹ Christmas tree ತನ್ನದೇ ಆದ ಮಹತ್ವ ಹಾಗೂ ವೈಶಿಷ್ಟ್ಯವನ್ನ ಹೊಂದಿದೆ. ಯೇಸು ಕ್ರಿಸ್ತನ ಜನನದ ವೇಳೆ ಒಂದು ವಿಶಿಷ್ಟ ಶೈಲಿಯ ಮರವನ್ನ ಶೃಂಗರಿಸಲಾಗಿತ್ತು. ಬಳಿಕ ಈ ಮರಕ್ಕೆ Christmas tree ಎಂದೇ ಹೆಸರಿಸಲಾಯಿತು ಎನ್ನಲಾಗುತ್ತದೆ. Christmas ಹಬ್ಬದ ವೇಳೆ ಈ ಮರವನ್ನ ಚಾಕ್ಲೇಟ್ಸ್, ಚಿಕ್ಕ ಗಿಫ್ಟ್ಸ್, ಹೊಳೆಯುತ್ತಿರುವ ನಕ್ಷತ್ರಗಳು ಹಾಗೂ ಬಣ್ಣ ಬಣ್ಣದ ದೀಪಗಳ ಮೂಲಕ ಅಲಂಕರಿಸಲಾಗುತ್ತೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.